ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇಂದು navaratri ಯ 3ನೇ ದಿನ. ಇಂದಿನ ದಿನ ನಾವು ಯಾವ ದೇವಿಯನ್ನು ಆರಾಧನೆ ಮಾಡಬೇಕು, ಹಾಗೆ ಯಾವ ಬಣ್ಣದ ಉಡುಪನ್ನು ಧರಿಸಬೇಕು, ಹಾಗೆ ಯಾವ ನೈವೇದ್ಯವನ್ನು ಯಾವ ತಾಯಿಗೆ ಇಡಬೇಕು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲಿಗೆ ಇಂದು ನಾವು ಯಾವ ದೇವಿಯನ್ನು ಆರಾಧನೆ ಮಾಡಬೇಕು ಅಂತ ತಿಳಿಸ್ತೀನಿ. ಅಂದರೆ ದುರ್ಗಾದೇವಿಯ 9 ಅವತಾರಗಳನ್ನು ನಾವು ನವರಾತ್ರಿನಲ್ಲಿ ಒಂದೊಂದು ದಿನ ಒಂದೊಂದು ಅವತಾರಗಳಿಗೆ ನಾವು ಪೂಜೆಯನ್ನು ಮಾಡ್ತೀವಿ, ಆರಾಧನೆಯನ್ನು ಮಾಡ್ತೀವಿ. ಅದರಲ್ಲಿ ಇಂದು ಮೂರನೆಯ ದಿನ ಅಂದರೆ ತೃತೀಯ. ಇಂದಿನ ದಿನ ನಾವು ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಬೇಕಾಗುತ್ತೆ. ಚಂದ್ರಘಂಟಾ ದೇವಿ ಅಂತ ಹೇಳಿದ್ರೆ ನವರಾತ್ರಿಯ ತೃತೀಯ ದಿನ ಈ ಒಂದು ಅವತಾರ ನಮಗೆ ಸಿಕ್ಕತ್ತೆ. ಇಂದಿನ ದಿನ ನಾವು ಕಡು ನೀಲಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಬೇಕಾಗುತ್ತೆ. ನೀಲಿ ಬಣ್ಣದಲ್ಲಿ ನೀವು ಕಡು ನೀಲಿ ಬಣ್ಣವನ್ನೇ ಹಾಕ್ಕೋಬೇಕಾಗತ್ತೆ. ಆಕಾಶ ನೀಲಿ ಬಣ್ಣ ಆಗಿರ್ಬೋದು ಅಥವಾ ನೇರಳೆ ನೀಲಿ ಖಂಡಿತ ಬೇಡ. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಹಾಲಿನ ನೈವೇದ್ಯ ಬಹಳನೇ ಶ್ರೇಷ್ಠ ಈ ಒಂದು ಚಂದ್ರಘಂಟಾ ತಾಯಿಗೆ. ಹಾಲು ಅಥವಾ ಹಾಲಿನಿಂದ ಮಾಡಿದಂತಹ ಯಾವುದೇ ಒಂದು ಪದಾರ್ಥಗಳನ್ನು ನೀವು ನೈವೇದ್ಯಕ್ಕೆ ಇಡಬಹುದು. ಅಂದರೆ ಹಾಲಿನಿಂದ ಪಾಯಸ ಆಗಿರ್ಬೋದು ಅಥವಾ ಕ್ಷೀರಾನ್ನ ಆಗಿರಬಹುದು, ಯಾವುದಾದ್ರು ಸಿಹಿ ಪೊಂಗಲ್ ಆಗಿರ್ಬೋದು. ಒಟ್ಟಿನಲ್ಲಿ ಹಾಲಿಂದ ತಯಾರು ಮಾಡಿರುವಂತಹ ಪದಾರ್ಥನೇ ಆಗಬೇಕು. ಇದನ್ನು ನೀವು ನೈವೇದ್ಯ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಕಸ್ಮಾತ್ ನಿಮಗೆ ಹಾಲಿಂದ ಯಾವುದೇ ಪದಾರ್ಥ ತಯಾರಿಸೋಕ್ಕಾಗಿಲ್ಲ ಅಂದರೆ ಡೈರೆಕ್ಟಾಗಿ ನೀವು ಹಾಲನ್ನೇ ಇಡಬಹುದು. ಹಾಗೆ ಹಾಲು ಅಂದರೆ ಕಾಯಿಸಿ ಆರಿಸಿರೋ ಹಾಲನ್ನು ಇಡಬೇಡಿ, ಹಸಿ ಹಾಲು ಏನು ತಗೊಳ್ತೀರಲ್ವ ಅದನ್ನೇ ನೀವು ಇಡಬೇಕಾಗುತ್ತೆ. ಇನ್ನು ಹಾಲಿನ ನೈವೇದ್ಯಕ್ಕೆ ಮಹತ್ವ ಯಾಕೆ ಈ ಒಂದು ಚಂದ್ರಘಂಟಾ ದೇವಿಗೆ ಅಂತ ಹೇಳಿದ್ರೆ, ಈಗ ಮನೆಯಲ್ಲಿ ಕೆಲವೊಬ್ಬರಿಗೆ ಪದೇ ಪದೇ ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ. ಅದಕ್ಕೆ ಕಾರಣನೂ ಸರಿಯಾಗಿ ಇರೋದಿಲ್ಲ, ಅಥವಾ ನೀವು ವೈದ್ಯರನ್ನು ಭೇಟಿ ಮಾಡಿ ಬಂದರೂ ಅದಕ್ಕೆ ಸರಿಯಾದ ಒಂದು ಸಲಹೆ ಸಿಕ್ಕೋದಿಲ್ಲ, ಅಥವಾ ಸರಿಯಾಗಿ ಏನಾಗಿದೆ ಅಂತ ಹೇಳೋದಿಲ್ಲ. ಆದರೆ ಒಟ್ಟಿನಲ್ಲಿ ಒದ್ದಾಡ್ತಾ ಇರ್ತೀರ, ಏನೋ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಅದೆಲ್ಲವೂ ಪರಿಹಾರ ಆಗಬೇಕು ಅಂತಂದರೆ ಈ ಒಂದು ದಿನ ಇಂದಿನ ದಿನ ಸಂಜೆ ಹೊತ್ತು ಚಂದ್ರಘಂಟಾ ದೇವಿಗೆ ಈ ಒಂದು ಸಂಕಲ್ಪದ ಮೇರೆಗೆ ನೀವು ಹಸಿ ಹಾಲನ್ನು ನೈವೇದ್ಯ ಮಾಡಿದ್ದೇ ಆಗಿದ್ದಲ್ಲಿ ಪದೇ ಪದೇ ಕಾಡುವಂತಹ ಆರೋಗ್ಯ ಸಮಸ್ಯೆ ಖಡಾಖಂಡಿತವಾಗಿ ಸಂಪೂರ್ಣವಾಗಿ ಹೋಗುತ್ತೆ. ಇನ್ನು ನಾನು ಎರಡು ರೀತಿಯ ಮಂತ್ರಗಳನ್ನು ಇಲ್ಲಿ ಹೇಳ್ಕೊಡ್ತೀನಿ. ಆ ಮಂತ್ರಗಳನ್ನು ಹೇಗೆ ಪಠಿಸಬೇಕು, ಹಾಗೆ ಅದರಿಂದ ಏನು ಪ್ರಯೋಜನ, ಏನು ಉಪಯೋಗ ಅನ್ನೋದನ್ನು ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಯಾವ ಮಂತ್ರ ಅಂತ ನೋಡೋದಾದರೆ, ಓಂ ದೇವಿ ಚಂದ್ರಘಂಟಾಯೈ ನಮಃ ಅಂತ. ಓಂ ದೇವಿ ಚಂದ್ರಘಂಟಾಯೈ ನಮಃ ಅಂತ ಈ ಒಂದು ಮಂತ್ರವನ್ನು ನೀವು 9 ಬಾರಿ ಪಠನೆ ಮಾಡೋದ್ರಿಂದ ನಿಮಗೆ ಏನು ನಿಮ್ಮಲ್ಲಿ ಒಂದು ನೆಗೆಟಿವ್ ಎನರ್ಜಿ ಇದೆ ಅಂತ ಅನ್ನಿಸ್ತಿರುತ್ತೆ ಅದೆಲ್ಲವೂ ಹೋಗುತ್ತೆ. ನೆಗೆಟಿವ್ ಎನರ್ಜಿ ಅಂದರೆ ಯಾವ ಥರ? ನಿಮ್ಮ ಮನೆಯಲ್ಲಿ ಗಂಡ, ಮಕ್ಕಳು, ಹೆಂಡತಿ ಈ ರೀತಿ ಯಾರಿಗೆ ಬೇಕಾದರೂ ಆಗಿರ್ಬೋದು. ಈಗ ಒಂದು ದಿನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ, ಎರಡನೇ ದಿನ ತುಂಬ ಚೆನ್ನಾಗಿ ಓದ್ತಾರೆ, ನೆಕ್ಸ್ಟು ಮೂರನೇ ದಿನಕ್ಕೆ ಯಾಕೋ ಒಂಥರ ಇಂಟ್ರೆಸ್ಟ್ ಇರಲ್ಲ, ಏನೋ ಅವರು ಅವರಾಗದೇ ಇರೋ ಥರ ಇರ್ತಾರೆ, ಅವ್ರವರಾಗಿರೋದಿಲ್ಲ. ಅಥವಾ ನಿಮಗೆ ಅಂದರೆ ಮನೆ ಗೃಹಿಣಿಗೆ ಆಗಿರಲಿ, ಇವತ್ತು ಒಂದು ವಾರ ತನಕ ಮನೆ ಕೆಲಸನೆಲ್ಲ ಅಚ್ಚುಕಟ್ಟಾಗಿ ನಿಭಾಯಿಸ್ತೀರಿ. ಹಾಗೆ ಇನ್ನು ನೆಕ್ಸ್ಟು ಒಂದಿನ ಬಂತು ಅಂದರೆ ಇವತ್ತು ಯಾಕೋ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಯಾಕೋ ಇವತ್ತು ಆಗ್ತಾಯಿಲ್ಲ, ಏನೋ ಒಂಥರ ಆಗ್ತಾಯಿದೆ ಅನ್ನೋದನ್ನು ನಾವು ಸ್ವತಃ ಫೀಲ್ ಮಾಡಿರ್ತೀವಿ. ಹಾಗೆ ಅದನ್ನು ಬೇರೆಯವ್ರು ಹೇಳೋದನ್ನು ಕೂಡ ಕೇಳಿರ್ತೀವಿ ಅಲ್ವಾ? ಅದೆಲ್ಲವೂ ಕೂಡ ಪರಿಹಾರ ಆಗಬೇಕಂದ್ರೆ ಈ ಒಂದು ಮಂತ್ರವನ್ನು ನೀವು 9 ಬಾರಿ ಕನಿಷ್ಠ ಪಕ್ಷ ಪಠನೆ ಮಾಡಿ, ಆ ನಂತರ ನೀವು ಇನ್ನೂ ಹೆಚ್ಚು ಹೆಚ್ಚು ಪಠನೆ ಕೂಡ ಮಾಡಬಹುದು. ನೀವು ಕೆಲಸ ಮಾಡ್ತಾ ಕೂಡ ಇದನ್ನು ಪಠನೆ ಮಾಡ್ತಾ ಇರ್ಬೋದು, ಪೂರ್ತಿ ದಿನ ಕೂಡ ಇದನ್ನು ಪಠನೆ ಮಾಡ್ತಾ ಇರ್ಬೋದು. ಅದರಿಂದ ನಮ್ಮಲ್ಲಿ ನಮಗೆ ಗೊತ್ತಿಲ್ಲದಂಗೆ ಏನಾದರೂ ಒಂದು ನಕಾರಾತ್ಮಕ ಶಕ್ತಿ ಅಥವಾ ನೆಗೆಟಿವ್ ವೈಬ್ಸ್ ಅಂತ ಏನು ಹೇಳ್ತೀವಿ, ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅದೆಲ್ಲವೂ ಕೂಡ ನಮ್ಮನ್ನು ಬಿಟ್ಟು ಹೋಗಿ ನಮ್ಮಲ್ಲಿ ಒಂದು ಹೊಸ ಹುರುಪನ್ನು ತಂದುಕೊಡುತ್ತೆ. ಈಗ ಇನ್ನೊಂದು ಮಂತ್ರ ಅಂದರೆ ಚಂದ್ರಘಂಟಾದೇವಿಯ ಧ್ಯಾನ ಮಂತ್ರವನ್ನು ಇಲ್ಲಿ ನಾನು ಹೇಳ್ಕೊಡ್ತೀನಿ. ಚಂದ್ರಘಂಟಾ ಧ್ಯಾನ ಮಂತ್ರ. ಈ ಒಂದು ಮಂತ್ರ ಹೀಗಿದೆ, ಸ್ವಲ್ಪ ಹೇಳೋದಕ್ಕೆ ಕಷ್ಟ ಆಗುತ್ತೆ, ನಿಧಾನವಾಗಿ ಹೇಳಿ. ಚಂಡಕೋಪ್ತಸ್ತ್ರ ಕಾಯೇರ್ಯುರ್ತ ಪ್ರಸಾದಂ ತನುತೆ ಮಾಹಯಂ ಚಂದ್ರಘಂಟೇತಿ ಪಿಂಡಯ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ. ಈ ಒಂದು ಚಂದ್ರಘಂಟಾ ಧ್ಯಾನ ಮಂತ್ರ ಹೀಗಿದೆ. ಈಗ ಈ ಒಂದು ಧ್ಯಾನ ಮಂತ್ರವನ್ನು ಪಠಿಸೋದ್ರಿಂದ ಏನು ಪ್ರಯೋಜನಗಳು, ನಮಗೆ ಅದರಿಂದ ಏನು ಲಾಭ ಆಗುತ್ತೆ, ಏನು ಒಳ್ಳೆಯದಾಗತ್ತೆ ಅನ್ನೋದನ್ನು ಹೇಳ್ತೀನಿ. ಹಾಗೆ ಈ ಒಂದು ಮಂತ್ರವನ್ನು ಕನಿಷ್ಠ 27 ಬಾರಿ ಆದ್ರೂ ಪೂರ್ವ ದಿಕ್ಕಿಗೆ ತಿರುಗಿ ಹೇಳಬೇಕು. ಎಲ್ಲರೂ ಕೂಡ ಅದನ್ನು ಪಠನೆ ಮಾಡಬಹುದು, ಏನೂ ತೊಂದರೆ ಇಲ್ಲ, ಆಯಿತಾ? ಕನಿಷ್ಠ ಪಕ್ಷ 27 ಸರಿ ಹೇಳಬೇಕು. ನೀವು ಸುಮ್ಮನೆ ಏನೋ ಒಂದು ಹೇಳಬೇಕು ಅಂತ ಹೇಳಿ ಒಂದು 5 ಸಲ ಹೇಳಿಬಿಡೋದಾಗಲಿ 9 ಸಲ ಹೇಳಿಬಿಡೋದಾಗಲಿ ಖಂಡಿತ ಪ್ರಯೋಜನ ಇರೋದಿಲ್ಲ. ಹಾಗಾಗಿ 27 ಸತಿ ಮಾಡಿ, ಅದಕ್ಕೂ ಹೆಚ್ಚಿಗೆ ಎಷ್ಟು ಸಲ ಬೇಕಾದರೂ ಹೇಳ್ಬೋದು. ಆದರೆ ಆಡ್ ನಂಬರ್ಸಲ್ಲಿ ಬಿಡಬೇಕು ಅಂದರೆ ಬೆಸ ಸಂಖ್ಯೆಯಲ್ಲಿ ನೀವು ನಿಲ್ಲಿಸಬೇಕಾಗತ್ತೆ. 1, 3, 7 ಈ ರೀತಿ ಅಂತೀವಲ್ಲ, ಆ ಥರ 27ರ ನಂತರ ಏನೇನು ಬರುತ್ತೆ, 29, 31, 33 ಹೀಗೆ ಬೆಸ ಸಂಖ್ಯೆಯಲ್ಲಿ ನೀವು ನಿಲ್ಲಿಸಬೇಕಾಗತ್ತೆ, ಆಯಿತಾ? ಇನ್ನು ನೀವು ಯಾವ್ದಾದ್ರು ಕೆಲಸ ಮಾಡ್ತಾ ಕಾರ್ಯಮಗ್ನರಾಗಿ ನೀವು ಅದನ್ನು ಪಠನೆ ಮಾಡ್ತಾಯಿದ್ರೆ ನಿಮಗೆ ಆ ಸಾಕಾದಾಗ ನಿಲ್ಲಿಸ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಈಗ ಈ ಒಂದು ಚಂದ್ರಘಂಟಾ ಧ್ಯಾನ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಏನಪ್ಪ ಪ್ರಯೋಜನ ಅಂದರೆ, ಈಗ ಸಾಮಾನ್ಯವಾಗಿ ಮನುಷ್ಯರು ಅಂತಂದರೆ ಒಂದಲ್ಲ ಒಂದು ಪಾಪ ಕರ್ಮಗಳನ್ನು ಪ್ರತಿನಿತ್ಯ ಪ್ರತಿ ಕ್ಷಣಕ್ಕೂ ಮಾಡ್ತಾನೆ ಇರ್ತೀವಿ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ, ತಿಳಿದೋ ತಿಳಿದೇನೋ ಆಗ್ತಾನೆ ಇರುತ್ತೆ. ಅದೆಲ್ಲವನ್ನು ಕೂಡ ಪರಿಹಾರ ಆಗ್ತಾ ಹೋಗುತ್ತೆ, ಅದೆಲ್ಲವೂ ಕೂಡ ಒಂದು ಕಳೀತಾ ಹೋಗುತ್ತೆ ಈ ಒಂದು ಚಂದ್ರಘಂಟ ದೇವಿಯ ಧ್ಯಾನ ಮಂತ್ರವನ್ನು ಪಠಿಸೋದ್ರಿಂದ. ಹಾಗೆ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ನೆರೆಹೊರೆಯವರು ಅಥವಾ ನಿಮ್ಮ ಸಂಬಂಧಿಕರು ಅಲ್ಲಿ ನಿಮ್ಮ ಮಾತಿಗೆ ಒಂದು ಬೆಲೆ ಅಂತ ಇರೋದಿಲ್ಲ. ನಿಮ್ಮನ್ನು ತುಂಬ ಒಂಥರ ಕೇವಲವಾಗಿ ನೋಡ್ತಾ ಇರ್ತಾರೆ. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಜನ ನಿಮಗೆ ಒಂದು ಗೌರವ ಕೊಡೋದಕ್ಕೆ ಶುರು ಮಾಡ್ತಾರೆ. ನಿಮ್ಮಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅವರಿಗೆ ಗೋಚರ ಆಗ್ತಾ ಹೋಗುತ್ತೆ. ಹಾಗೆ ಈ ಮಂತ್ರದ ಮತ್ತೊಂದು ಸುಂದರವಾದ ಒಂದು ಪ್ರಯೋಜನ ಅಂತ ಹೇಳಿದ್ರೆ ನಮ್ಮ ಬದುಕು ಕೂಡ ಸುಂದರವಾಗುತ್ತೆ, ಕೆಟ್ಟ ಶಕ್ತಿಗಳು ಬಿಟ್ಟು ಹೋಗುತ್ತೆ. ಹಾಗೆ ಒಂದು ನಮ್ಮಲ್ಲಿ ಒಂದು ಸುಖ ಸಮೃದ್ಧಿ ಜೀವನ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿಯಾಗಿ ಮಾರ್ಪಡುತ್ತೆ ಈ ಒಂದು ಚಂದ್ರಘಂಟ ದೇವಿ ಧ್ಯಾನ ಮಂತ್ರ ಹೇಳೋದ್ರಿಂದ. ಕೇಳಿದ್ರಲ್ಲ, ಚಂದ್ರಘಂಟಾ ದೇವಿಯನ್ನು ಹೇಗೆ ಯಾವ ರೀತಿ ನಾವು ನೈವೇದ್ಯವನ್ನು ನೀಡಿ, ಹಾಗೆ ಯಾವ ರೀತಿ ನೀವು ಮಂತ್ರ ಪಠನೆಯನ್ನು ಮಾಡಿ, ಎಷ್ಟು ಬಾರಿ ಪಠನೆ ಮಾಡಬೇಕು, ಯಾವ ದಿಕ್ಕಿನಲ್ಲಿ ಕೂತು ಪಠನೆ ಮಾಡಬೇಕು, ಇವೆಲ್ಲ ಮಾಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಚಂದ್ರಘಂಟಾದೇವಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ರಿಗೂ ಆ ತಾಯಿ ಒಳ್ಳೇದು ಮಾಡಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಈ ಎರಡು ಮಂತ್ರಗಳನ್ನು ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರೋ ಹಾಗಲೇ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಅಥವಾ ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಇಲ್ಲ ಎಲ್ಲಾದರೂ ಶೇರ್ ಮಾಡಿಟ್ಕೊಳ್ಳಿ. ಇದರಿಂದ ನೀವು ಮಿಸ್ ಮಾಡ್ಕೊಳ್ಳೋ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಆಗ ನೀವು ಇದನ್ನು ಸುಲಭವಾಗಿ ಪಠಿಸ್ಬೋದು. ಹಾಗೆ ಈಗ navaratri ಅಂತಲೇ ಅಲ್ಲ, ಬೇರೆ ಸಮಯದಲ್ಲೂ ಈಗ ಯಾವ ಸಮಸ್ಯೆಗೆ ಪರಿಹಾರ ಅಂತ ಹೇಳಿದೆ ಆ ಸಮಸ್ಯೆ ಬಂದಾಗ ಕೂಡ ನೀವು ಇದನ್ನು ಆರಾಮಾಗಿ ಪಠನೆ ಮಾಡ್ಬೋದು. ಹಾಗೆ ಇದರಿಂದ ನಿಮಗೆ ಮಾತ್ರ ಅಲ್ಲದೆ ಇಡೀ ನಿಮ್ಮ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗತ್ತೆ. ನೀವು ನಿಮ್ಮ ಸಂಕಲ್ಪದ ಮೇಲೆ ಮಾತ್ರ ಅಲ್ಲದೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಅವರ ಸಂಕಲ್ಪದ ಮೇಲೂ ಕೂಡ ಈ ಒಂದು ಮಂತ್ರಗಳನ್ನು ನೀವು ಪಠನೆ ಮಾಡ್ಬೋದು. ಅಂದರೆ ಸಂಕಲ್ಪ ತಗೊಳ್ಬೇಕು, ಯಜಮಾನ್ರಿಗೆ ಈ ರೀತಿ ತೊಂದರೆ ಅಥವಾ ಮಕ್ಕಳಿಗೆ ಈ ರೀತಿ ತೊಂದರೆ ಅಂತ ಅದನ್ನು ಸಂಕಲ್ಪ ತಗೊಂಡು ನೀವು ಧ್ಯಾನ ಮಾಡೋದ್ರಿಂದ ಎಲ್ರಿಗೂ ಒಳ್ಳೆಯದಾಗತ್ತೆ.